ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಬರೋಟ್ ಎಂಬ ಊರಲ್ಲಿ Nansook ಎಂಬ ಒಬ್ಬ ಉತ್ಸಾಹಿ ತರುಣ ಇದ್ದ. ಅವನಿಗೆ ಒಂದಿನ ಒಂದು ಯೋಚನೆ ಬಂತು. ಈ ಊರಲ್ಲಿ ಹಣ್ಣಿನ ಅಂಗಡಿ ಇರೋದು ತುಂಬಾ ಕಡಿಮೆ, ಊರಿನ ಜನರಿಗೆಲ್ಲ ಹೆಲ್ಪ್ ಆಗತ್ತೆ, ಮತ್ತೆ ನನಗೆ ಒಳ್ಳೆ ವ್ಯಾಪಾರ ಸಹ ಆಗ್ಬೋದು ಅಂತ ಅವನು ಹಣ್ಣಿನ ಅಂಗಡಿಯೊಂದನ್ನ ತೆಗಿಬೇಕು ಅಂತ ನಿರ್ಧರಿಸ್ತಾನೆ. ಮನೆಯವ್ರಿಗೆಲ್ಲ ತನ್ನ ನಿರ್ಧಾರ ಹೇಳಿ ಅಂಗಡಿನ ಶುರು ಮಾಡೇ ಬಿಟ್ಟ. ಅಂಗಡಿಲಿ ಸೇಬು, ಕಿತ್ತಳೆ, ಪಪ್ಪಾಯ, ಕಲ್ಲಂಗಡಿ, ಬಾಳೆಹಣ್ಣು, ದ್ರಾಕ್ಷಿ, ದಾಳಿಂಬೆ, ಸೀತಾಫಲ, ಚಿಕ್ಕು ಅಂತ ಥರ ಥರವಾದ ಎಲ್ಲ ಹಣ್ಣುಗಳನ್ನ ಸುಂದರವಾಗಿ ಜೋಡಿಸಿಟ್ಟಿದ್ದ. ಅಂಗಡಿ ಶುರುವಾಗಿ ಒಂದೆರಡು ದಿನ ಆದ್ರೂ ತುಂಬಾ ಜನ ವ್ಯಾಪಾರಕ್ಕೆ ಬರ್ತಾ ಇರ್ಲಿಲ್ಲ. ನೇನ್ಸುಗ್ಗೆ ಯೋಚನೆ ಆಯ್ತು, ಏನ್ ಮಾಡ್ಲಿ, ತುಂಬಾ ಜನರು ನನ್ನ ಅಂಗಡಿಗೆ ಬಂದು ಹಣ್ಣು ತಗೊಂಡು ಹೋಗೋದು ಹೇಗ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ಬೇಕಾದ್ರೆ ಅವನಿಗೆ ಅವನ ಫ್ರೆಂಡ್ ಒಬ್ಬ ಐಡಿಯಾ ಕೊಟ್ಟ. ನೀನ್ ಯಾಕೆ ಅಂಗಡಿ ಹೊರಗಡೆ ಇಲ್ಲಿ ಹಣ್ಣುಗಳು ಸಿಗುತ್ತವೆ ಅಂತ ಬೋರ್ಡ್ ಹಾಕ್ಬಾರ್ದು? ನೇನ್ಸುಗ್ಗೆ ಸರಿ ಅನ್ಸ್ತು. ಅವನು ಒಂದು ದೊಡ್ಡ ಬೋರ್ಡಲ್ಲಿ ಇಲ್ಲಿ ಹಣ್ಣುಗಳು ಸಿಗುತ್ತವೆ ಅಂತ ಬರ್ಸಿ ಅಂಗಡಿಯ ಹೊರಗಡೆ ಹಾಕ್ಸ್ತಾನೆ. ಹಾಗೆ ಆ ದಿನ ನೇನ್ಸುಕ್ನ ಇನ್ನೊಬ್ಬ ಫ್ರೆಂಡ್ ಬಂದ್ಬಿಟ್ಟು, ಏ ಯಾಕೋ ಇಲ್ಲಿ ಹಣ್ಣುಗಳು ಸಿಗುತ್ತವೆ ಅಂತ ಬರ್ಸಿದ್ಯಾ, ಇಲ್ಲಲ್ದೆ ಬೇರೆ ಜಾಗದ ಬಗ್ಗೆ ಹೇಳಕ್ಕಾಗತ್ತಾ? ಈ ಬೋರ್ಡಲ್ಲಿ ಇಲ್ಲಿ ಅನ್ನೋದು ಅನಾವಶ್ಯಕ, ಅದನ್ನ ತೆಗ್ಸ್ಬಿಡು, ಹಣ್ಣುಗಳು ಸಿಗುತ್ತವೆ ಅಂತ ಇಟ್ರೆ ಸಾಕಪ್ಪ ಅಂತ ಸಜೆಷನ್ ಅಂದ್ರೆ ಸಲಹೆ ಕೊಟ್ಟ. ನೇನ್ಸುಕ್ಕು ಹ್ಮ್ ಸರಿ ಅಂದ್ಬಿಟ್ಟು ಬೋರ್ಡಿಂದ ಇಲ್ಲಿ ಅನ್ನೋ ಶಬ್ದನ ತೆಗೆದು ಹಣ್ಣುಗಳು ಸಿಗುತ್ತವೆ ಅಂತ ಮಾತ್ರ ಇಡ್ತಾನೆ. ಹಾಗೆ ಮರುದಿನ ಆಯ್ತು. ಅಂಗಡಿಗೆ ಹಣ್ಣುಗಳನ್ನ ತಗೊಂಡು ಹೋಗೋದಿಕ್ಕೆ ಅಂತ ಇನ್ನೊಬ್ರು ಬಂದವರು, ಯಾಕಪ್ಪ ಹಣ್ಣುಗಳು ಸಿಗುತ್ತವೆ ಅಂತ ಬೋರ್ಡ್ ಹಾಕ್ಸಿದೀಯಾ, ಅಂಗಡಿ ಇರೋದು ಮಾರೋದಕ್ಕೆ ಅಲ್ವೇ, ಹಣ್ಣುಗಳು ಸಿಕ್ಕೇ ಸಿಗುತ್ತೆ ಇಲ್ಲಿ, ಸ್ಪೆಷಲ್ ಆಗಿ ಸಿಗುತ್ತವೆ ಅಂತ ಯಾಕೆ ಮೆನ್ಷನ್ ಮಾಡಿದೀಯಾ ಅಂತ ಕೇಳ್ದ. ನೇನ್ಸುಗ್ಗೆ ಸ್ವಲ್ಪ ಕೋಪ ಬಂತು. ಆದ್ರೂ ಅರೇ ಓಕೆ ಸರಿ ಸರಿ ಅಂತ ಬೋರ್ಡಿಂದ ಸಿಗುತ್ತವೆ ಅನ್ನೋದನ್ನು ತೆಗ್ಸೇ ಬಿಟ್ಟ. ಈಗ ಬೋರ್ಡಲ್ಲಿ ಉಳ್ದಿದ್ದಾದ್ರೂ ಏನ್ ಹೇಳಿ ನೋಡೋಣ. <laughs> ಹೌದು, ಹಣ್ಣುಗಳು ಮಾತ್ರ ಉಳ್ಕೊಂಡಿದೆ.
ಹ್ಮ್ ಕಥೆ ಮುಂದೇನಾಯ್ತು ಅಂದ್ರೆ, ಇನ್ನೇನು ಬೋರ್ಡ್ ಚೇಂಜ್ ಮಾಡಿ ಹತ್ತು ನಿಮಿಷ ಆಗಿಲ್ಲ, ನೆಕ್ಸ್ಟ್ ಕಸ್ಟಮರ್ ಬಂದವರೊಬ್ರು ನೇನ್ಸುಗ್ಗೆ, ಯಾಕ್ರಿ ಹಣ್ಣುಗಳು ಅಂತ ಬೋರ್ಡ್ ಹಾಕಿದೀರಾ? ಇಲ್ಲಿ ಹಣ್ಣುಗಳಲ್ದೆ ಟಿವಿ ಮಿಕ್ಸರ್ ಸಿಗತ್ತಾ? ಹೊರಗಡೆಯಿಂದಾನೇ ಇದು ಹಣ್ಣಿನ ಅಂಗಡಿ ಅಂತ ಗೊತ್ತಾಗತ್ತಪ್ಪ, ಈ ಬೋರ್ಡಿಂದ ಹಣ್ಣುಗಳು ಅಂತ ತೆಗ್ಸಿ ಅಂತ ಸಲಹೆ ಬಂತು. ನೇನ್ಸುಗ್ಗೆ ತಲೆ ಚಿಟ್ಟು ಹಿಡಿತು. ಇದೇನಪ್ಪ ಇದು ಹೀಗೆಲ್ಲ ಸಲಹೆಗಳು? ಇನ್ನೇನು ಬೋರ್ಡಿಂದ ಹಣ್ಣುಗಳು ಅಂತ ತೆಗೆದ್ರೆ ಏನು ಉಳಿಯಲ್ವಲ್ಲ, ಸರಿ ಈ ಬೋರ್ಡೇ ಬೇಡ ಅಂತ ನಿರ್ಧರಿಸಿ ಅದನ್ನ ತೆಗ್ಸೇ ಬಿಟ್ಟ. ಸಮಾಧಾನದಿಂದ ಮರುದಿನ ವ್ಯಾಪಾರ ಶುರು ಮಾಡ್ದ. ಮಧ್ಯಾಹ್ನದ ಹೊತ್ತಲ್ಲಿ ಒಬ್ಬ ತಾತಪ್ಪ ಬಂದು, ಅಂಗಡಿಯವರೇ, ನಾನು ಹಣ್ಣಿನ ಅಂಗಡಿನ ಹುಡುಕ್ತಾ ಇದ್ದೆ, ಅಂಗಡಿ ಎದುರು ಒಂದು ಬೋರ್ಡ್ ಹಾಕ್ಬಾರ್ದಾಗಿತ್ತಾ, ನನ್ಗೆ ಹುಡ್ಕೋಕೆ ಈಸಿಯಾಗಿರೋದು ಅಂತ ಹೇಳ್ದ. ಈ ಕಡೆ ನೇನ್ಸುಕ್ಕೆ ಕೋಪ ನಗು ಎಲ್ಲ ಒಟ್ಟೊಟ್ಟಾಗೆ ಬಂದು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ಬಿಟ್ಟ. ನೋಡಿದ್ರ, ಬೇರೆಯವ್ರು ಹೇಳದನ್ನ ನಾವ್ ಯೋಚನೆ ಮಾಡದೆ ಕೇಳಿದ್ರೆ ನೇನ್ಸುಗ್ಗೆ ಆದಂಗೆ ಆಗತ್ತೆ. ಅದಕ್ಕೆ ನಮ್ಮ ಸ್ವಂತ ಬುದ್ಧಿ ಉಪಯೋಗಿಸಿ ಎಲ್ಲರೂ ಕೊಟ್ಟ ಸಲಹೆ ಅಭಿಪ್ರಾಯಗಳನ್ನ ತುಲನೆ ಮಾಡಿ ಬಳಸಬೇಕು. ಹೀಗೆ ನೇನ್ಸುಕ್ ತನ್ನ ಅಂಗಡಿ ಬಗ್ಗೆ ಪ್ರಚಾರ ಮಾಡೋದಕ್ಕೆ ಬೋರ್ಡ್ ಹಾಕಿದ್ನೋ, ಅದೇ ಥರ ಒಂದು ವಸ್ತು, ಸಂಗತಿ ಅಥವಾ ಸೇವೆಗಳನ್ನ ಮಾರಾಟಕ್ಕೆ ಪ್ರಚಾರ ಮಾಡೋಕೆ ಬೇಕಾಗೋ ಅಡ್ವರ್ಟೈಸ್ಮೆಂಟ್ ಅಂದ್ರೆ ಜಾಹೀರಾತಿನ ಇತಿಹಾಸದ ಬಗ್ಗೆ ತಿಳ್ಕೊಂಡ್ ಬರೋಣ ಬನ್ನಿ.
ಡೆಟಾಲ್ ಡೆಟಾಲ್ ಹೋ ಓ ಡೆಟಾಲ್ ಅಡ್ವರ್ಟೈಸ್ಮೆಂಟ್.
ಎಸ್, ರೈಟ್. ಜಾಹೀರಾತು ಅಥವಾ ಅಡ್ವರ್ಟೈಸ್ಮೆಂಟ್. ಟಿ ವಿಲಿ, ಎಫ್ ಎಮ್ ಅಲ್ಲಿ, ಸಿನಿಮಾ ಥಿಯೇಟ್ರಿಗೆ ಹೋದಾಗ ಈ ರೀತಿಯ ಯಾವುದಾದ್ರೂ ಒಂದು ಜಾಹೀರಾತನ್ನು ನೀನು ಕೇಳೇ ಕೇಳಿರ್ತೀಯ ಅಥವಾ ನೋಡಿರ್ತೀಯ.
ಹೌದು. ಸೊ
ಈ ಜಾಹೀರಾತುಗಳಿಲ್ಲದೆ ಇರೋ ಫೀಲ್ಡೇ ಇಲ್ಲ. ಎಲ್ಲದಕ್ಕೂ ಇದು ಬೇಕೇ ಬೇಕು. ಯಾವುದಾದ್ರೂ ಒಂದು ಸಾಮಾನು ಮಾರಾಟ ಆಗಬೇಕು ಅಂದರೆ ಜಾಹೀರಾತಿನ ಸಹಾಯ ಇಲ್ಲದೆ ಮಾರಾಟ ಮಾಡೋದು ತುಂಬ ಕಷ್ಟ ಇದೆ ಅಲ್ವಾ? ಸೊ ಇದೆಲ್ಲ ಹೇಗೆ, ಎಲ್ಲಿ, ಯಾವಾಗ ಶುರುವಾಯಿತು, ಇದೆಲ್ಲದ್ರ ಬಗ್ಗೆನೇ ತಿಳ್ಕೊಳ್ಳೋಣ ಇವತ್ತು.
ಹೂ, ನಾನಂತೂ ರೆಡಿ. ಅಕ್ಕ, ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಯಾವಾಗಿಂದ ಇದೆ?
ಇದೆಲ್ಲ ಆರಂಭವಾಗಿದ್ದು ಇವತ್ತು ನಿನ್ನೆಯಿಂದನೂ ಅಲ್ಲ, ಶತಮಾನಗಳ ಹಿಂದೆನೇ ಜಾಹೀರಾತು ಕೊಡೋ ರೂಢಿ ಇತ್ತು.
ಈಜಿಪ್ಟಲ್ಲಿ ಜನರು ಪಪೈರಸ್, ಅದು ಒಂದು ರೀತಿ ಕಾಗದ, ಅದರಲ್ಲಿ ಭಿತ್ತಿಪತ್ರಗಳನ್ನು ಮಾಡ್ತಿದ್ರಂತೆ, ಮಾರಾಟ ಸಂದೇಶಗಳನ್ನು ಬರಿತಾ ಇದ್ರಂತೆ. ಮತ್ತು ಗೋಡೆಗಳ ಮೇಲೆ ಚಿತ್ರಗಳನ್ನು ಬಿಡಿಸಿ ಅದನ್ನು ಸಹ ಜಾಹೀರಾತುಗಳಂತೆ ಬಳಸಲಾಗ್ತಾ ಇತ್ತು. ಚೈನಾದಲ್ಲಿ ತಾಮ್ರದ ಹಾಳೆ ಮೇಲೆ ಅಕ್ಷರಗಳನ್ನು ಕೆತ್ತಿ ಅದನ್ನು ಜಾಹೀರಾತಿನ ರೂಪದಲ್ಲಿ ಬಳಸಿರೋ ಉದಾಹರಣೆ ಸಹ ಇದೆ.
ಗೋಡೆ ಮೇಲೆ ಚಿತ್ರ ಬಿಡಿಸೋದು, ಪೋಸ್ಟರ್ಸು ಅದು ಇವಾಗಲೂ ಇದೆ ಅಲ್ವಾ?
ಹಾ, ಹೌದು ಹೌದು. ಆದರೆ ಇದೆಲ್ಲ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಇದೆ. ಪ್ರಿಂಟಿಂಗ್ ಟೆಕ್ನಾಲಜಿ ಅಂದರೆ ಮುದ್ರಣವನ್ನು ಕಂಡುಹಿಡಿತಾ ಇದ್ದಂಗೆನೆ ಜಾಹೀರಾತುಗಳ ಭವಿಷ್ಯನೇ ಬದಲಾಗೋಯ್ತು. ಸಾವಿರದ ನಾನ್ನೂರ ಎಂಬತ್ತು ಅಂದರೆ ಸುಮಾರು ಹತ್ತತ್ರ ಐದುನೂರು ವರ್ಷಗಳ ಹಿಂದೆ ಮೊದಲನೇ ಸಲ ಪ್ರಿಂಟೆಡ್ ಅಡ್ವರ್ಟೈಸ್ಮೆಂಟ್ ಬೆಳಕಿಗೆ ಬಂತು. ಅದು ಪುಸ್ತಕದ ಬಗ್ಗೆ ವಿವರಗಳಿದ್ದ ಒಂದು ಭಿತ್ತಿಪತ್ರ ಅಂದರೆ ವಾಲ್ ಪೋಸ್ಟರ್ ಆಗಿತ್ತಂತೆ. ಅದನ್ನು ಇಗರ್ಜಿ ಅಂದರೆ ಚರ್ಚ್ಗಳ ಗೋಡೆ ಮೇಲೆ ಅಂಟಿಸಿ ಪ್ರಚಾರ ಕಾರ್ಯಕ್ರಮವನ್ನು ಕೈಗೊಂಡಿದ್ರಂತೆ. ಅದಾಗಿ ಸುಮಾರು ನೂರು ವರ್ಷ ಆದಮೇಲೆ ಜರ್ಮನಿಯ ಒಂದು ಪೇಪರಲ್ಲಿ ಔಷಧಿ ಬಗ್ಗೆ ಜಾಹೀರಾತನ್ನು ಕೊಡೋದಕ್ಕೆ ಶುರು ಮಾಡಿದ್ರಂತೆ. ಅಲ್ಲಿಂದ ಮುದ್ರಣವಾಗಿ ಬರೋ ಜಾಹೀರಾತುಗಳ ಬೆಳವಣಿಗೆ ಶುರುವಾಯಿತು.
ಓ, ಪ್ರಿಂಟಿಂಗ್ ಅಡ್ವರ್ಟೈಸ್ಮೆಂಟ್ ಆಯ್ತು. ಆದ್ರೆ ಟಿವಿಲ್ ಬರೋ ಅಡ್ವರ್ಟೈಸ್ಮೆಂಟ್ ಶುರು ಆಗಿದ್ದು ಯಾವಾಗ?
ಹ್ಮ್ ಅದಕ್ಕೂ ಮುಂಚೆ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಈ ರೇಡಿಯೋ ಸ್ಟೇಷನ್ಗಳ ಸ್ಥಾಪನೆ ಆದಾಗ ಅವುಗಳನ್ನು ಮಾಧ್ಯಮವನ್ನಾಗಿ ಇಟ್ಕೊಂಡು ಜಾಹೀರಾತುಗಳನ್ನ ಪ್ರಚಾರ ಮಾಡ್ತಾಯಿದ್ರು. ಆಮೇಲೆ ಈ ಕೇಬಲ್ ಟಿ ವಿಗಳು ಬಂತು, ಮ್ಯೂಸಿಕ್ ವಿಡಿಯೋ ಅನ್ನೋ ಪರಿಕಲ್ಪನೆ ಅಂದರೆ ಕಾನ್ಸೆಪ್ಟ್ ಶುರುವಾಯಿತು. ಇದೆಲ್ಲ ಆದಮೇಲೆ ದೂರದರ್ಶನದಲ್ಲಿ ಜಾಹೀರಾತುಗಳು ಕಾಣಿಸೋದಕ್ಕೆ ಶುರುವಾಯಿತು.
ಇಂಟರ್ನೆಟ್ ಬಂದ್ಮೇಲೆ ಇದೆಲ್ಲ ಇನ್ನೂ ಚೇಂಜ್ ಆಗಿರುತ್ತೆ ಅಲ್ವಾ?
ಹೌದು, ಖಂಡಿತವಾಗಿ. ಜಾಹೀರಾತುಗಳ ಮೇಲೆ ಅತಿ ದೊಡ್ಡ ಪರಿಣಾಮ ಬೀರಿರೋ ಒಂದು ಮಾಧ್ಯಮ ಅಂದರೆ ಅದು ಅಂತರ್ಜಾಲ ಅಥವಾ ಇಂಟರ್ನೆಟ್. ಸಾವಿರದ ಒಂಬೈನೂರ ತೊಂಬತ್ತರಿಂದ ಈ ಡಾಟ್ ಕಾಮ್ಗಳು ನಿಧಾನಕ್ಕೆ ಎಲ್ಲ ಕಡೆ ಹರಡೋಕ್ಕೆ ಶುರುವಾಯಿತು. ಇಪ್ಪತ್ತೊಂದನೇ ಶತಮಾನಕ್ಕೆ ಕಾಲಿಡ್ತಾ ಇದ್ದಂಗೆ ಗೂಗಲ್ ಸರ್ಚ್ ಇಂಜಿನ್ ಸೇರಿದಂತೆ ಹಲವಾರು ವೆಬ್ಸೈಟ್ಗಳು ವ್ಯಕ್ತಿಯ ಬ್ರೌಸಿಂಗ್ ಆಸಕ್ತಿ ಮೇಲೆ ಅವ್ರಿಗೆ ಸಂಬಂಧಿಸಿದ ಜಾಹೀರಾತುಗಳಿಗೆ ಪ್ರಾಮುಖ್ಯತೆ ಕೊಡೋ ಮೂಲಕ ಆನ್ಲೈನ್ ಜಾಹೀರಾತುಗಳಲ್ಲಿ ಬದಲಾವಣೆ ಪ್ರಾರಂಭ ಮಾಡಿದೆ. ಇದು ಬಿಡು, ಚೈನಾ ಇವಾಗ ನಿಧಾನವಾಗಿ ಸ್ಮಾರ್ಟ್ಫೋನ್ಗಳ ಮೇಲೆ ಫೋಕಸ್ ಮಾಡೋದಕ್ಕೆ ಶುರು ಮಾಡ್ತಾ ಇದೆ. ಟಿ ವಿ ಕಾಲನೂ ಹೋಗುತ್ತೆ ಇಷ್ಟರಲ್ಲೇ ಅನ್ನೋದು ಅವ್ರ ಅನಿಸಿಕೆ ಅನ್ಸುತ್ತೆ.
ಓ, ಇಂಟರೆಸ್ಟಿಂಗ್. ಈ ಡಿಸ್ಕಷನ್ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ದಿವಸ ಇದರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮಾತಾಡೋಣ.
ಖಂಡಿತವಾಗಿ. ಸರಿ, ಇವಾಗ ನೀನು ಟಿ ವಿ ನೋಡೋದು ಮುಂದುವರ್ಸು. ಅಮ್ಮ ಏನೋ ಕರೀತಾ ಇದ್ದಾರೆ, ನಾನು ಏನು ಅಂತ ಕೇಳ್ಕೊಂಡು ಬರ್ತೀನಿ.
ನಮಸ್ತೆ. ಇವತ್ತಿನ ಸಂಚಿಕೆ ಸ್ವಲ್ಪ ವಿಶೇಷ. ಇವತ್ತು ಜಗಲಿಕಟ್ಟೆ ಇಪ್ಪತ್ತೈದನೇ ಸಂಚಿಕೆ, ಅಂದರೆ ಬೆಳ್ಳಿ ಮಹೋತ್ಸವ. ನಾವು ಮೂರು ಜನ ಕಸಿನ್ಸ್ ಸೇರಿ ಮಾಡಿ ನೋಡೋಣ ಅಂತ ಶುರು ಮಾಡಿದ ಈ ಪಾಡ್ಕಾಸ್ಟ್ ಇಷ್ಟೊಂದು ಸಂಚಿಕೆಗಳನ್ನ ಪೂರೈಸಬಹುದು ಅಂತ ನಾವು ಕಲ್ಪನೆನೂ ಮಾಡ್ಕೊಂಡಿರಲಿಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ಕೇಳುಗರಾದ ನಿಮ್ಮಿಂದ. ಎಷ್ಟೊಂದು ಮಕ್ಕಳು ಖಾಯಮಾಗಿ ಕೇಳ್ತಾ ಇದ್ದೀರಾ, ನಿಮ್ಮಲ್ಲೇ ಕೆಲವರು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದೀರಾ. ಪುಟಾಣಿ ಅನ್ವಿ ಏನು ಹೇಳಿದಾಳೆ ಅಂತ ಕೇಳೋಣವಾ?
ನನಗೆ ಜಗಲಿಕಟ್ಟೆ ಅಂದರೆ ತುಂಬ ಇಷ್ಟ. ಅಲ್ಲಿ ತುಂಬ ತುಂಬ ಕತೆಗಳು ಬರುತ್ತಲ್ಲ, ಅದನ್ನ ಕೇಳ್ತಾ ಇರೋಣ ಅನಿಸುತ್ತೆ. Vyapti ಹೇಳ್ತಾಳಲ್ಲ, ಹಾಯ್ welcome to Jagali Katte, ಅದು ನನಗೆ ತುಂಬಾ ಇಷ್ಟ.
ಹಾಗೆಯೇ ಮಾಸ್ಟರ್ ಅನ್ವಿತ್ ಕೂಡ ಆಡಿಯೋ ಕಳಿಸಿದ್ದಾನೆ.
ತಕಲಿ ಕಟ್ಟೆ thank ಒಳ್ಳೆಲೆ ಕಟ್ಟೆ ಏಟಿ.
ಪುಟಾಣಿ ಸುದೀಕ್ಷಾ ನಮ್ಮ ಜೊತೆ ಹಂಚ್ಕೊಂಡಿದ್ದಾಳೆ.
ವೃಂದಾ ಆಂಟಿ ಕನ್ನಡ ಕತೆ ಸೂಪರ್ ಆಗಿತ್ತು. ನಂಗೆ ಒಂದು ದಿನ ನಿಮ್ಮನ್ನೆಲ್ಲ ಮೀಟ್ ಮಾಡಬೇಕು, ಬರ್ತೀರಾ?
ಇದೇ ಥರ ಜಗಲಿಕಟ್ಟೆ ಕೇಳುಗರಾದ ಮಣಿಕಂಠ, ಸೀಮಾ ಅವರಿಂದ ಜೊತೆಗೆ ವೀಕ್ಷಾ ಪುಟಾಣಿಯಿಂದ ಸಂಚಿಕೆ ಬಗ್ಗೆ ಸಲಹೆ ಪ್ರಶ್ನೆಗಳು ಬಂದಿದೆ. ಮುಂದಿನ ಸಂಚಿಕೆಗಳಲ್ಲಿ ಇವುಗಳ ಬಗ್ಗೆ ಮಾತಾಡ್ತೀವಿ. ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಎಷ್ಟೊಂದು ಪಾಲಕರು ಸಲಹೆ ಅಭಿಪ್ರಾಯಗಳನ್ನ ತಿಳಿಸ್ತಿದ್ದೀರಾ. ಇನ್ನು ಕೆಲವರು ನಮ್ಮನ್ನು ಸಂಪರ್ಕಿಸದಿದ್ರೂ ಪ್ರತಿ ವಾರ ಸಂಚಿಕೆಯನ್ನು ಮಕ್ಕಳಿಗೆ ಕೇಳಿಸ್ತಾ ಇದ್ದೀರಾ. ಈ ಥರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆ ಎಷ್ಟೊಂದು ಕೇಳುಗರು ಮನೇಲಿ ಮಕ್ಕಳು ಇಲ್ಲದೆ ಇದ್ರೂ ಕನ್ನಡದ ಮೇಲಿನ ಅಭಿಮಾನದಿಂದ ಪ್ರತಿ ವಾರ ನಮ್ಮ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ನಿಮಗೂ ಕೂಡ ಧನ್ಯವಾದಗಳು. ನಿಮ್ಮೆಲ್ಲರ ಬೆಂಬಲ ಸಹಕಾರದಿಂದ ಜಗಲಿಕಟ್ಟೆ ಮುನ್ನಡೀತಾ ಇದೆ. ಜಗಲಿಕಟ್ಟೆನ ಶುರು ಮಾಡಿದಾಗ ಆಲೋಕ್, ಮೌಮಿತಾ, ಸುಜಿತ್ ಇವರೆಲ್ಲರ ಸಲಹೆಗಳಿಂದ ನಮಗೆ ತುಂಬ ಸಹಾಯ ಆಗಿತ್ತು. ಹಾಗೆಯೇ ನಮಗೆ ಪ್ರತಿ ವಾರ ಮುದ್ದಾಗಿರೋ ಚಿತ್ರಗಳನ್ನ ಸಂಚಿಕೆಗೆ ಅಂತ ಸಹಜ ಬುರುಡೆಯವರು ಮಾಡಿಕೊಡ್ತಾ ಇದ್ದಾರೆ. ಇವರಿಗೆ ತುಂಬ ಧನ್ಯವಾದಗಳು. ಜಗಲಿಕಟ್ಟೆನ ಮುಂದೆ ಮತ್ತೂ ಚೆನ್ನಾಗಿ ಅಭಿವೃದ್ಧಿಪಡಿಸಬೇಕು ಅಂತ ನಮ್ಮ ಆಶಯ. ನಿಮ್ಮ ಪ್ರೋತ್ಸಾಹ ಹೀಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.